ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಇಂದು ಮೊಹರಂ ಕೊನೆಯ ದಿನದ ಮೆರವಣಿಗೆ ಕಾರ್ಯಕ್ರಮವು ತುಮಕೂರು ನಗರದ ವಿವಿಧ ಬಡಾವಣೆಗಳಲ್ಲಿ ಮತ್ತು ತುಮಕೂರು ಗ್ರಾಮಾಂತರ ಹೆಗ್ಗೆರೆ ಗ್ರಾಮದಲ್ಲಿ ದೇವರ ಮೆರವಣಿಗೆ ಉತ್ಸವ ಕಾರ್ಯಕ್ರಮವು ನಡೆಯಿತು. ಈ ಒಂದು ದೇವರ ಉತ್ಸವ ಮೆರವಣಿಗೆ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು, ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರು ಭಾಗವಹಿಸಿ ಭಾಗವೈಕ್ಯತೆಯನ್ನು ತೋರಿದ್ದಾರೆ. ಮೊಹರಂ ಕೊನೆಯ ದಿನದ ವಿಶೇಷ ಇಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾರವರ ಮೊಮ್ಮಗರಾದಂತಹ ಹುಸೇನ್ ರವರು ಕರಬಲ ಎಂಬ ಯುದ್ಧ ಭೂಮಿಯಲ್ಲಿ ಸಾವಿರಾರು ಶತ್ರುಗಳ ನಡುವೆ ಯುದ್ಧವನ್ನು ನಡೆಸಿ ವೀರಮರಣ ಹೊಂದಿದ ನೆನಪಿಗಾಗಿ ಈ ಮೊಹರಂ ಹಬ್ಬವನ್ನು ಭಕ್ತಿ ಭಾವೈಕ್ಯತೆಯಿಂದ ಪ್ರತಿ ವರ್ಷವೂ ಮುಸ್ಲಿಂ ಹಾಗೂ ಹಿಂದೂ ಬಾಂಧವರು ಆಚರಿಸಿಕೊಂಡು ಬರುತ್ತಿದ್ದಾರೆ. ವರದಿ ಆನ್ಲೈನ್ ಟಿವಿ.
ನಮಸ್ಕಾರಗಳು. ಇದು ಬಾಬಾಯಿನ ಕೊಂಡ ಮತ್ತು ಬಾಬಾಯಿನ ಕಾರ್ಯ, ಕರ್ನಾಟಕ ತುಮಕೂರು ಮರಳೂರು ದಿಣ್ಣೆ ಜನತಾ ಕಾಲೋನಿ 6th ಕ್ರಾಸಲ್ಲಿ ಇದು ಬಾಬಾಯಿನ ಗುಡಿ ಇದೆ. ನಮ್ಮ ತಾತ ಮುತ್ತಾತ ಮತ್ತು ನಮ್ಮ ತಂದೆಯನ್ನು ಈ ಕಾರ್ಯವನ್ನು ನಡೆಸ್ಕೊಂಡು ಹೋಗ್ತಾಯಿದ್ರು. ಬಾಬಾಯಿನ ಕಾರ್ಯ, ಇಮಾಮೆ ಹಸೇನ್ ಇಮಾಮೆ ಹುಸೇನ್ ಕಾರ್ಯ ನಡೆಸ್ಕೊಂಡು ಹೋಗ್ತಾಯಿದ್ರು. ಇವಾಗ ನಾನು ಭಕ್ತಿಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರೂ ಬಂದು ಹೋಗೋವಂಥ ಜನಕ್ಕೆಲ್ಲ ಸೇವೆ ಮಾಡ್ತೀನಿ. ಮತ್ತು ನಮ್ಮ ಬಾಬಾಯಿನ ಕಡೆಯಿಂದ ಎಲ್ಲರಿಗೂ ಆಶೀರ್ವಾದ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ನಮಸ್ಕಾರಗಳು.
ನಮಸ್ಕಾರಗಳು. ಇವತ್ತು ಬಾಬಾಯಿನ ಜಲ್ದಿ 10ನೇ ಕಣ. ನಮ್ಮ ಬಾಬಾಯಿನ್ಗೆ 10ನೇ ಕ್ರಾಸ್ ಆಗಿದೆ. ಥರ ನಮ್ಮ ಮುತ್ತಾತನಿಂದ ಮಾಡ್ಕೊಂಬರ್ತಾ ಇದ್ದೀವಿ. 10ನೇ ಕ್ರಾಸ್.